ಇದೆಲ್ಲ ನನ್ನ ಜೀವನದಲ್ಲಿ ನಡೆಯತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ಮಂಡ್ಯ ಟು ಇಂಡಿಯಾ, ಅದು ಹೆಂಗೆ ಮಾಡಿದ್ ಹೆಂಗೆ ಅದು?
ಜಾಸ್ತಿ ಕತೆ ಬೇಡ.
ಇಲ್ಲ, ಹೇಳಿಲ್ಲ ಬಿಡಿ ಸರ್.
ಕ್ರಿಕೆಟರ್ ಕ್ರಿಕೆಟ್ ರಿಯಲ್ ಕ್ರಿಕೆಟರ್ ಕರ್ಕೊಂಬಂದು ಮಾಡಿಸ್ತಾ ಇದ್ದೀರಾ, ಇದೇ ಥರ ಹೇಳ್ತಾ ಇದ್ರು. ಅದಂತೂ ಸತ್ಯ.
ಪ್ರತಿಭೆ ಅನ್ನೋದು ಒಂದಿದ್ರೆ ಮಂಡ್ಯದ ಹುಡುಗಿನ ಇಂಡಿಯಾ ಜನರು ಗುರುತಿಸ್ತಾರೆ ಅನ್ನೋಕ್ಕೆ ನಾನೇ ಸಾಕ್ಷಿ.
ಸ್ಯಾಂಡಲ್ವುಡ್ ನಲ್ಲಿ ಸಾಲು ಸಾಲು ಸಿನಿಮಾಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಆದ್ರೆ ಹೊಸಬರು ಬಂದಂತವರು, ಹೊಸ ರೀತಿಯ ಪ್ರಯೋಗವನ್ನ ಮಾಡಿದಂಥವ್ರು ಸಕ್ಸಸ್ ಆಗಿದ್ದು ನಮ್ಮಲ್ಲಿ ಸಾಕಷ್ಟು ಉದಾಹರಣೆಗಳಿದಾವೆ. ಅಂಥದ್ದೇ ಒಂದು ಸಾಲಿಗೆ ಸೇರ್ಲಿಕ್ಕೆ ಒಂದು ಟ್ರೇಲರ್ ಮೂಲಕವೇ ಬಹಳಷ್ಟು ಮೆಚ್ಚುಗೆಯನ್ನು ಗಳಿಸಿರುವಂತಹ ಸಿನಿಮಾ ಸಹರಾ ಜೂನ್ ಏಳಕ್ಕೆ ತೆರೆಗೆ ಬರ್ತಾ ಇದೆ.
ಈ ಸಹಾರಾ ಸಿನಿಮಾ ಎಲ್ಲ ಸಾಧಕರಿಗೆ ಅರ್ಪಣೆ.
ಒಂದು ಮಹಿಳಾ ಪ್ರಧಾನವಾದ ಚಿತ್ರ, ಕ್ರಿಕೆಟ್ ಅನ್ನ ಸ್ಪೋರ್ಟ್ಸ್ ಅನ್ನ ಪ್ರಧಾನವಾಗಿ ಇಟ್ಕೊಂಡು ಕನ್ನಡದ ಮಟ್ಟಿಗೆ ಬಹಳ ಅಪರೂಪ ಅನಿಸುವಂತಹ ಚಿತ್ರಕಥೆಯನ್ನು ಇಟ್ಕೊಂಡು ಬರ್ತಾ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟಾಗೆ ನಾನೀಗ ಆ ಚಿತ್ರದ ಡೈರೆಕ್ಟರ್ ಮಂಜೇಶ್ ಭಾಗವತ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವ್ರು ನಮ್ಮ ಜೊತೆಗಿದ್ದಾರೆ. ಅದ್ರ ಜೊತೆಗೆ ಆ ನಾಯಕಿ ಸಾರಿಕಾ ರಾವ್ ಇದ್ದಾರೆ. ಉಡುಪಿಯವರು ಮೂಲತಃ, ನಾಲ್ಕಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಪ್ರಥಮ ಬಾರಿಗೆ ಮಹಿಳಾ ಪ್ರಧಾನದ ಚಿತ್ರದಲ್ಲಿ ನಟಿಸ್ತಾ ಇರುವಂತಹವರು, ಅವ್ರನ್ನು ಕೂಡ ನಾನು ಮಾತಾಡ್ತೀನಿ. ಮೇಡಮ್, ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಡೈರೆಕ್ಟರ್ ಆಗಿ ಮೊದಲ ಬಾರಿ ಪೂರ್ಣ ಪ್ರಮಾಣದ ಡೈರೆಕ್ಟರ್ ಆಗಿ ಕ್ಯಾಪ್ ಹಾಕಿದ್ದೀರಿ. ಈ ಈ ತರದೊಂದು ಮಹಿಳಾ ಪ್ರಧಾನವಾದಂತಹ ಚಿತ್ರವನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕಾರಣ ಏನು?
ಸರ್, ಬೇಸಿಕಲಿ ನಾನು ಕ್ರಿಕೆಟರ್. ನಾನು ಮುಂಚೆ ಕ್ರಿಕೆಟ್ ಆಡ್ತಾ ಇದ್ದೆ. ಆಲ್ಮೋಸ್ಟ್ ಒಂದು ತರ್ಟೀನ್ ಫೋರ್ಟೀನ್ ಇಯರ್ಸ್ ಕ್ರಿಕೆಟ್ ಆಡಿದೆ. ಸೊ ಅದಾದಮೇಲಿಂದ ನಮಗೆ ಆಡಬೇಕಾದ್ರೆ ಒಂದು ಜರ್ನಿಲಿ ಏನನ್ನಿಸ್ತು ಅಂದರೆ, ಏನು ಹುಡುಗರಿಗೆ ಪ್ರಾಮಿನೆನ್ಸ್ ಇತ್ತು ಅದು ಹುಡುಗಿರಿಗೆ ಇರ್ತಾ ಇರಲಿಲ್ಲ. ಸೊ ಅವಾಗಿಂದ ಅದೊಂದು ಒಂದು ಅಂದರೆ ನಾವು ಆಡಬೇಕಾದ್ರೇ ಅದೊಂದು ಸ್ವಲ್ಪ ನಂಗೆ ಇತ್ತು ತಲೆಯಲ್ಲಿ. ಸೊ ಅದಾದಮೇಲಿಂದ ನಮಗೆ ಒಂದು ಸಿನಿಮಾ ಮಾಡೋದಕ್ಕೆ ಅದೊಂದು ಸ್ಫೂರ್ತಿ ಆಯಿತು.
ಸಾರಿಕಾ ಮೇಡಮ್, ಮೂರ್ನಾಲ್ಕು ಸಿನಿಮಾಗಳಲ್ಲಿ ನಟಿಸಿದಿರಿ, ಮೊದಲ ಬಾರಿಗೆ ಮಹಿಳಾ ಪ್ರಧಾನ ಚಿತ್ರ ಸಿಕ್ಕಿದೆ, ಎಷ್ಟು ಖುಷಿ ಅನ್ಸುತ್ತೆ ಈ ತರದೊಂದು ಅವಕಾಶಕ್ಕೆ?
ಅಂದ್ರೆ ಬೇರೆ ಸಿನಿಮಾಗೂ ಈ ಸಿನಿಮಾಗೂ ನನ್ಗೆ ಏನ್ ಖುಷಿ ಅನ್ಸುತ್ತೆ ಅಂತಂದ್ರೆ, ಬೇರೆ ಸಿನಿಮಾದಲ್ಲಿ ಬರೀ ಒಂದು ನಾಲ್ಕು ಸೀನ್ ಬರುತ್ತೆ, ಮೇನ್ ಒಂದು ಸೀನ್ ಇರುತ್ತೆ, ಒಂದ್ ಎರಡು ಹಾಡಿರುತ್ತೆ, ವಾಪಸ್ ಹೋಗ್ತೀವಿ. ಬಟ್ ಇದು ಫ್ರೇಮ್ ಟು ಫ್ರೇಮ್ ಸ್ಟಾರ್ಟಿಂಗ್ ಸಿನಿಮಾಯಿಂದ ಎಂಡ್ ಲಾಸ್ಟ್ ಫ್ರೇಮ್ ತನಕನೂ ನಾನು ಇರ್ತೀನಿ, ಸೀನಲ್ಲಿ ಕಾಣಿಸ್ಕೊತೀನಿ. ಅದೊಂದು ರೆಸ್ಪಾನ್ಸಿಬಿಲಿಟಿ ಬಂದ್ಬಿಡುತ್ತೆ, ಅದೊಂದು ಆ ಜವಾಬ್ದಾರಿ ನನ್ ಮೇಲೆ. ಇವಾಗ ಇಡೀ ಸಿನಿಮಾ ನನ್ ಮೇಲೆ ನಿಂತಿದೆ, ನನ್ನ ನಂಬಿ ಒಬ್ರು ನಿರ್ದೇಶಕರು ಮತ್ತೆ ನಿರ್ಮಾಪಕರು ಎಲ್ಲರನ್ನೂ ಇದ್ದಾರೆ ಅನ್ನೋ ಒಂದು ಆ ಜವಾಬ್ದಾರಿ ಬಂದ ತಕ್ಷಣ ಆಟೋಮೆಟಿಕ್ ಆಗಿ ಒಂದು ಏ ಇಲ್ಲಪ್ಪ ಚೆನ್ನಾಗಿ ಮಾಡ್ಬೇಕು ಅಂದ್ರೆ ಎಲ್ಲಾ ಸಿನಿಮಾದಲ್ಲೂ ಹಂಡ್ರೆಡ್ ಪರ್ಸೆಂಟ್ ಆಗ್ತೀವಿ, ಬಟ್
ಇಲ್ಲಿ ಜವಾಬ್ದಾರಿ ಜಾಸ್ತಿ ಕೊಟ್ಟಿರೋದ್ರಿಂದ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಮತ್ತೆ ಕ್ರಿಕೆಟ್ ಬೇರೆ ಕಲಿಯೋದ್ ಬೇರೆ ಇತ್ತು. ಸೊ ಎರಡೇ ಡಬಲ್ ಡಬಲ್ ಜವಾಬ್ದಾರಿ ಬಂತು. ಸಿನಿಮಾ ಸೂಪರ್ ಆಗಿ ಬಂದಿದೆ ಇವಾಗ.
ಸಾರಿಕಾ ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಉಡುಪಿ?
ಇಲ್ಲ ಸರ್, ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರು.
ಮೈಸೂರಿನ ಮೂಲತಃ ಉಡುಪಿಯವರು.
ಉಡುಪಿ.
ತಮ್ಮ ಶುರುವಾಗಿದ್ದಂದ್ರೆ ಪ್ರಾರಂಭದಿಂದನೂ ಸಿನಿಮಾ ಬಗ್ಗೆ ಆಸಕ್ತಿ ಇತ್ತಾ ಹೇಗೆ ಮೇಡಮ್? ತಮ್ಮ ಜರ್ನಿ ಬಗ್ಗೆ ಸ್ವಲ್ಪ ಹೇಳ್ಕೊಳ್ಳಿ.
ಶೋರ್ ಸರ್, ನಾನು ಫಸ್ಟ್ ಚಿಕ್ಕವಳಿರ್ಬೇಕಾದ್ರಿಂದನೂ ನಾನು ಸ್ಕಿಟ್ಸ್ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ ಸ್ಕೂಲಲ್ಲಿ. ಇವಾಗ ಯಯಾತಿ ಆಗಿರ್ಬೋದು, ಮುಕ್ಕುತಿ ಮೂಗುತಿ. ನನ್ನ ಫಸ್ಟ್ ಪಾತ್ರ ನಾನು ಮಾಡಿರೋದು ಅಂತಂದ್ರೆ ನನ್ನ ಚೈಲ್ಡ್ಹುಡ್ ಅಲ್ಲಿ ದಶರಥನ್ ಪಾತ್ರ ಮಾಡಿರೋದು ನಾನು. ಸೊ ಈ ರೀತಿ ನನ್ಗೆ ಬಂದಾದ್ಮೇಲೆ ನನ್ಗೆ ಅವ್ರು ಹೇಳಿದ್ರು, ನಂಗೆ ಡಾನ್ಸಲ್ಲೂ ಇಂಟ್ರೆಸ್ಟ್ ತುಂಬಾ ಇತ್ತು. ನಾನು ಇವೆನ್ಚುಲಿ ನನ್ನ ಕಾಲೇಜ್ ಡೇಸ್ ಆದ ತಕ್ಷಣ ನಾನು ರಂಗಾಯಣಕ್ಕೆ ಜಾಯ್ನ್ ಆದೆ.
ಅಲ್ಲಿ ನಾನು ಮೈಮ್ ರಮೇಶ್ ಸರ್ ಸ್ಟೂಡೆಂಟ್ ಕೂಡ ಹೌದು. ನಾನು ಅಲ್ಲಿ ಮೂರು ವರ್ಷ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅವ್ರ ಜೊತೆ. ಅಲ್ಲಿ ನಾನು ಲೇಡಿ ಮ್ಯಾಕ್ಬತ್ ಆಗಿರ್ಬೋದು, ಮತ್ತೆ ನಾಗಮಂಡಲ, ಈ ಥರದ ನಾಟಕಗಳಲ್ಲೆಲ್ಲ ನನಗೆ ತುಂಬಾ ಆಸಕ್ತಿ ಇದ್ದು ನಾನು ಥಿಯೇಟರ್ ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ.
ಅಂದ್ರೆ ನಿಮ್ಗೊಂದು ಸ್ಟ್ರಾಂಗ್ ಥಿಯೇಟರ್ ಬ್ಯಾಕ್ಗ್ರೌಂಡ್ ಇದೆ.
ಸೊ ಅಲ್ಲಿಂದ ಆ ಸಿನಿಮಾಯಿಂದ ಅಲ್ಲಿಂದ ನನಗೆ ನನ್ನ ಫಸ್ಟ್ ಸಿನಿಮಾ ನನಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನನ್ನ ಫಸ್ಟ್ ಸಿನಿಮಾ ಬಡಿ ಮಗನ್ ಲೈಫ್. ಸೊ ಆ ಸಿನಿಮಾ ನಂಗೆ ಅಲ್ಲಿಂದ ಸಿಕ್ತು. ಅದಾದ ನಂತರ ಇವತ್ತಿನ ತನಕ ಬಂದಿದ್ದೀನಿ, ಸಹಾರ ತನಕ ಜರ್ನಿ ಇದೆ ಸರ್.
ಸಹಾರ ಕನೆಕ್ಟ್ ಆಗಿದ್ದಂಗೆ ಡೈರೆಕ್ಟ್ರು ಹೆಂಗ್ ಸಂಪರ್ಕಕ್ಕೆ ಬಂದ್ರು? ಆ ಕತೆ ಕೇಳಿದಾಗ ನಿಮ್ಗೂ ಕೂಡ ಕ್ರಿಕೆಟ್ ಅಲ್ಲಿ ಇಂಟ್ರೆಸ್ಟ್ ಇತ್ತಾ ಮೊದ್ಲು, ಹೇಗೆ?
ಅದ್ರದ್ದು ಇನ್ನೊಂದು ಸ್ಟೋರಿ ಸರ್. ಕ್ರಿಕೆಟ್ ಅಂತಂದ್ರೆ ನಂಗೆ ಚಿಕ್ಕ ವಯಸ್ಸಿಂದಾನು ಏನು ನಂಗೆ ನಂಗೆ ಅಣ್ಣ ಇದ್ದಾನೆ. ಅವ್ನ್ ಏನ್ ಮಾಡ್ತಾ ಇದ್ದ ಅಂತಂದ್ರೆ ನಂಗೆ ಯಾವಾಗ್ಲೂ ಕ್ರಿಕೆಟ್ ಆಡೋಣ ಬಾ ಅನ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದ. ಅವನು ಅವನ ನಾಲ್ಕು ಜನ ಫ್ರೆಂಡ್ಸ್ ಬರೋರು. ಒಂದ್ ಮರದ ಮರನ ವಿಕೆಟ್ ಮಾಡ್ಕೊಂಡು ಮರದ ಹಿಂದೆ ಒಂದ್ ಮೋರಿ ಇತ್ತು, ಅಲ್ಲಿ ನನ್ನ ನಿಲ್ಲಿಸ್ತಾ ಇದ್ರು. ಏನಕ್ಕೆ ಅಂತಂದ್ರೆ ಬರೀ ಬಾಲ್ ಎತ್ಕೊಡಕ್ ಅಷ್ಟೇ.
ಬಾಲ್ ಕೊಡ್ಲಿಕ್ಕೆ.
ಇನ್ ಯಾವ ಒಂದಿನ ಬ್ಯಾಟಿಂಗು ಕೊಟ್ಟಿಲ್ಲ, ಒಂದಿನ ಬೌಲಿಂಗು ಕೊಟ್ಟಿಲ್ಲ, ಏನು ಇಲ್ಲ. ಇಲ್ಲಾಂದ್ರೆ ಫೀಲ್ಡಿಂಗು ದೂರ ಹೋಗ್ಬಿಟ್ಟು ನಿಂತ್ಕೊ ನೀನು, ಬಾಲ್ ಬಂದ್ರೆ ಎತ್ಕೊಡು. ಇದ್ ಏನ್ ಆಟ, ಇವ್ರು ಇವ್ರುಗಳು ಆಡ್ಕೊಳ್ತಾರೆ, ನನ್ಗೇನ್ ಒಂದ್ಸಲಿನೂ ಚಾನ್ಸೇ ಕೊಟ್ಟಿಲ್ವಲ್ಲ ಅಂತ ಅಂದ್ಬಿಟ್ಟು ನಂಗೆ ಅವತ್ತಿಂದ ನಂಗೆ ಕ್ರಿಕೆಟ್ ಅಂದ್ರೆ ದ್ವೇಷ, ಬೇಡ ಕ್ರಿಕೆಟ್ ಇವ್ರುಗಳೆಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಬೆಳೀತಾ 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 ಈ ಬ್ಯೂಟಿ ಕಾನ್ಶಿಯಸ್ ಆದ ತಕ್ಷಣ ನಾನ್ ಯೋಚನೆ ಮಾಡಕ್ ಸ್ಟಾರ್ಟ್, ಇಷ್ಟು ಬಿಸಿಲಿದೆ, ಇವರೆಲ್ಲ ಯಾಕೆ ಇದೆಲ್ಲ ಜಿಂಕ್ ಎಲ್ಲ ಹಿಂಗೆಲ್ಲ ಮುಖಕ್ಕೆ ಹಚ್ಕೊಂಡು ಇವ್ರು ಯಾಕೆ ಆಡ್ಬೇಕು, ಇದನ್ನ ಆರಾಮ ಒಳಗಡೆ ಕುತ್ಕೊಂಡು ಕೇರಮ್ ಎಲ್ಲ ಆಡ್ಬೋದಲ್ಲ ಅನ್ನೋದು ನಂಗೆ ಸ್ಟಾರ್ಟ್, ಅದೊಂದು ಥಾಟ್ ಬರಕ್ ಸ್ಟಾರ್ಟ್ ಆಯ್ತು. ಯಾವಾಗ ನನ್ಗೆ ಮತ್ತೆ ಮನೇಲಿ ನಂಗೆ ಕಾರ್ಟೂನ್ ನೆಟ್ವರ್ಕ್ ಹಾಕಕ್ ಬಿಡ್ತಾ ಇರ್ಲಿಲ್ಲ, ಅಣ್ಣ ಅಪ್ಪ ಇಬ್ರು ಸೇರ್ಕೊಂಡು ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ರು, ಅವೆಲ್ಲಾನು ನನ್ಗೆ ಕ್ರಿಕೆಟ್ ಅಂತ ಈ ತರ ಆಗ್ಲಿಂದಾನೆ.
ಅವಾಗ್ಲಿಂದಾನೇ ಹೇಟ್ ಮಾಡ್ಲಿಕ್ಕೆ ಶುರು ಮಾಡ್ಬಿಟ್ರಿ.
ಅದ್ ಹೇಳ್ತಾರಲ್ಲ, ಅದು what goes around comes around ಅಂತ ಅಂತಾರಲ್ಲ, ಆ ರೀತಿ ಯಾವಾಗ ನನಗೆ ಈ ಆಪರ್ಚುನಿಟಿ ಬಂದಾಗ ಈ ಸಿನಿಮಾ ಕ್ರಿಕೆಟ್ ಅನ್ನೋದು ನನ್ಗೆ ಎಷ್ಟು ಇಷ್ಟಪಡಕ್ ಸ್ಟಾರ್ಟ್ ಮಾಡಿದೆ ಅಂತಂದ್ರೆ, ಅದು ನನ್ಗೆ ಸ್ಟಾರ್ಟಿಂಗ್ ಡೇ ನನ್ಗೆ ಇವ್ರು ಎಕ್ಸ್ಪ್ಲೇನ್ ಮಾಡ್ದಾಗ್ಲೇ ನಾನು ಫಸ್ಟ್ ಮೀಟ್ ಮಾಡಿದ ಡೈರೆಕ್ಟರ್ನ ಫಸ್ಟ್ ನನ್ನ ಪ್ರೊಫೈಲ್ ರಿಜೆಕ್ಟ್ ಆಗಿತ್ತು. ಇವ್ರಿಗೆ ಒಂದು one fifty to two hundred profiles ಹೋಗಿತ್ತು. ಅದರಲ್ಲಿ ನನ್ನ ಪ್ರೊಫೈಲ್ ಸ್ಟಾರ್ಟಿಂಗೇ ಹೋಗಿದೆ. ನಾವೇ ನಾವು ನೀಟಾಗಿ ನಾವೆಲ್ಲ ಫೋಟೋ ಶೂಟ್ ಮಾಡಿಸ್ಬಿಟ್ಟು ಹಾಕಿರ್ತೀವಿ, ಅವ್ರಿಗೆ ಇನ್ನೋಸೆಂಟ್ ಗರ್ಲ್ ಹುಡುಗಿ ಕ್ಯಾರೆಕ್ಟರ್ ಬೇಕಿತ್ತು. ನಾನು ನೀಟಾಗಿ ಫುಲ್ ಗ್ಲಾಮರಸ್ ಆಗಿ ಫೋಟೋ ಶೂಟ್ ಮಾಡ್ಕೊಂಡು ಇವ್ರ ಪ್ರೊಫೈಲ್ ಹೋಗಿದೆ. ಇವರು ಏ ಈ ಹುಡುಗಿ ಆಗಲ್ಲ ಸರ್, ಈ ತರ ಕ್ಯಾರೆಕ್ಟರ್ ಆಗಲ್ಲ.
ಅದ್ ಅದನ್ನ ಮಂಜೇಶ್ ಅವ್ರ ಅವ್ರ ಹತ್ರನೇ ಕೇಳೋಣ. ಯಾಕೆ ಮಂಜೇಶ್ ಅವರು ರಿಜೆಕ್ಟ್ ಮಾಡಿದ್ದಂಗಾದ್ರೆ?
ಅಂದರೆ ರಿಜೆಕ್ಟ್ ಅಂತಲ್ಲ, ನಾವು ಫಸ್ಟ್ ನೋಡಿದಾಗ ಒಂದು ಒಂದು ಪರ್ಸನ್ ಅಂತ ನೋಡಿದಾಗ, ಒಂದು ಯಾವುದೋ ಒಂದು ನೋಡಿದಾಗ, ಈಗ ನೀವು ನೋಡ್ತೀವಿ ಅಂತಂದರೆ ನಿಮ್ಗೆ ಯಾವ ಕ್ಯಾರೆಕ್ಟರ್ಗೆ ಸೂಟ್ ಆಗುತ್ತೆ ಅಂತ ನಾವು ನೋಡ್ತೀವಿ. ಈಗ ಅದು ಲೀಡ್ ಕ್ಯಾರೆಕ್ಟರ್ ಅಂತ ಬಂತು, ಇವ್ರ ಫೋಟೋಸ್ಗಳೆಲ್ಲ ಬಂದಿದ್ದು ನನಗೆಲ್ಲ ಸ್ವಲ್ಪ ಇವರು ಗ್ಲಾಮರಸ್ ಆಗಿ ಮಾಡಾಗಿ ಇದ್ರು. ಸೊ ನನಗೆ ಇದು ನೋಡ್ಬಿಟ್ಟು ಇದು ಇವ್ರು ಈ ಕ್ಯಾರೆಕ್ಟರ್ಗೆ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು ನಾನು ಅವಾಗಲೇ ಇದು ಮಾಡ್ಕೊಂಡು ಮತ್ತೆ ಬೇರೊಂದೆಲ್ಲ ನೋಡಿದ್ವಿ. ಅದೊಂಥರ ಸೈಕಲ್ ಹೆಂಗೋಯ್ತು ಅಂತಂದರೆ, ಯಾವ್ದು ಫಸ್ಟ್ ನಾವು ರಿಜೆಕ್ಟ್ ಮಾಡಿದ್ವಿ, ಕೊನೆಗೆ ಹೋಗಿ ಒಂದು ನೂರು ನೂರೈವತ್ತು ಜನ ನೋಡಿಕೊಂಡು ಮತ್ತೆ ಅದೇ ಅದಕ್ಕೆ ಬಂದ್ವಿ. ಏಕ್ ಹೆಂಗೆ ಬಂತು ಅಂತಂದರೆ, ನಾನು ಮತ್ತೆ ನಮ್ಮ ಸರ್ ಒಬ್ರು ಇದ್ದಾರೆ, ಗಿರೀಶ್ ಸರ್ ಅಂತ, ಸಾರಿ ರವಿ ಸರ್ ಅಂತ ಅಂದ್ಬಿಟ್ಟು. ಆ ರವಿ ಸರ್ ಏನು ಮಾಡಿದ್ರು, ಇಲ್ಲ ಯಾವ್ದು ನೋಡು ಒಂದ್ಸತಿ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಂದು ಸಿನಿಮಾನು ಮಾಡಿದ್ದಾರೆ ಈಗಾಗಲೇ, ನೋಡು ಅಂತ ಅಂದರು. ಸರಿ ಸರ್, ಅದು ಬಟ್ ಇದು ಮಾಡಿದ್ದಾರೆ ಎಲ್ಲ ಆ ಥರ ಸ್ವಲ್ಪ ಗ್ಲಾಮರಸ್ ಆಗಿದೆ, ನನಗೆ ಈ ಥರ ಇರೋದು, ಈ ಥರದೊಂದು ಫೋಟೋಸ್ ಕಳಿಸಿ ಅಂತಂದು. ಸೊ ಫೋಟೋಸ್ ಕಳಿಸಿದ್ರೆ ಆ ಆ ಫೋಟೋಗೂ ಈ ಫೋಟೋಗೆ ಇಟ್ಕೊಂಡು ನೋಡಿದ್ರೆ ನೀವು ಇಲ್ಲೇ ನೋಡ್ಬೋದು, ಇವ್ ಇವ್ರು ನಿಜವಾಗ್ಲೂ ಇವ್ರೇನಾ ಅಂತ ನೋಡ್ಬೇಕು,
ಅಂದ್ರೆ ಆ ಎರಡು ಫೋಟೋಗಳು ಇಟ್ಕೊಂಡ್ರೆ ಇವ್ರೇ ಅಂತ ಗುರ್ತಿಡಕ್ಕಾಗ್ತಾರೆ.
ಇವ್ರ ಅಂತಂತಾನೆ ನೋಡ್ಬೇಕು. ಇಲ್ಲಿ ಈ ಥರ ನೋಡಿದಾಗ ಈ ಕ್ಯಾರೆಕ್ಟರ್ ಇವು ಚೆನ್ನಾಗೈತಲ್ಲ, ಇದು ನನ್ನ ಅವತ್ತು ಯಾಕೆ ನಾನು ಈ ಥರ ಡ್ರೆಸ್ಸಲ್ಲಿ ಒಂದು ಫೋಟೋ. ಸೊ ಅವಾಗ ನಮ್ದೇನಾಗುತ್ತೆ ಅಂದರೆ ಅವಾಗ ಓಕೆ ನಾವು ಬರೀ ನೋಡ್ಕೊಂಡೆ ಇದು ಮಾಡಬಾರ್ದು, ಸೊ ಅವ್ರನ್ನ ನಮ್ಗೆ ಏನು ಬೇಕೋ ಆ ಕ್ಯಾರೆಕ್ಟರ್ ಒಂದು ಡ್ರೆಸ್ ಹಾಕಿ ಅಂತ ಅವತ್ತು ನಾವು ತಿಳ್ಕೊಂಡ್ವಿ ಅದನ್ನು.
ಅಂದ್ರೆ ಎದುರಿಗೆ ಒಂದ್ಸಲ ಕರ್ಸಿ ಮಲ್ಲ ಮಾತಾಡಿದ್ರ?
ಅದಾದ್ಮೇಲೆ ಮಾತಾಡಿದ್ವು ಅಲ್ಲ, ಯಾವಾಗ ಫೋಟೋ ಕಳಿಸಿ ಫಸ್ಟು ನಾನು ಯಾರು ಸುಮ್ಮನೆ ಕರೆಸ್ತಾ ಇರಲಿಲ್ಲ, ಫೋಟೋಸ್ ಕಳಿಸಿ ನಿಮ್ದೊಂದು ಅಂದರೆ ಏನಾದ್ರು ಮಾಡಿರೋ ವೀಡಿಯೋಸ್ ಕಳಿಸಿ, ಅಂದರೆ ನೋಡಿರೋದು ಇದು ಮಾಡಿರೋದು ಅದನ್ನೆಲ್ಲ ಕಳಿಸಿ, ಮೀನ್ಸ್ ಆ್ಯಕ್ಟ್ ಮಾಡಿರೋ ವೀಡಿಯೋಸ್ಗಳನ್ನ ಅಂತ ಅಂದ್ಬಿಟ್ಟೆಲ್ಲ ಕೇಳಿದ್ವಿ. ಸೊ ಆಮೇಲಿಂದ ಅವರು ಅದನ್ನೆಲ್ಲ ಕಳಿಸಿ ಆಮೇಲೆ ನಮ್ಮದೊಂದು ಒಂದು ಲೈನ್ ಕೊಟ್ವಿ, ಇದನ್ನಲ್ಲಿ ಮಾಡಿ ತೋರಿಸಿ, ನಿಮ್ಮ ವಿಡಿಯೋ ಮಾಡಿ ಕಳಿಸಿ ಅಂತ. ಅದನ್ನು ಅವ್ರು ಮಾಡಿ ಕಳಿಸಿದ್ರು. ಅದಾದಮೇಲೆ ಇಮಿಡಿಯೇಟ್ ನಮ್ಮ ಬನ್ನಿ ಆಫೀಸಿಗೆ ಬನ್ನಿ ಅಂತ ಅಂದ್ಬಿಟ್ಟು ಮಾತಾಡಿ, ಸೊ ಇವ್ರ ತಾಯಿ ಜೊತೆ ಬಂದು ಅವತ್ತೇ ಆಯಿತು. ಅವತ್ತೆಲ್ಲ ಆಗಿ ತ್ರೀ ಡೇಸ್ ಫೋರ್ ಡೇಸಲ್ಲೆಲ್ಲ ಮುಗಿಸಿ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಬಂದ್ಬಿಟ್ವಿ.
ಒಂದ್ ರೀತಿ ಮಿರಾಕಲ್, ಫಸ್ಟ್ ರಿಜೆಕ್ಟ್ ಮಾಡಿದವ್ರನ್ನೇ ನೀವು ಮತ್ತೆ ತಗೊಂಡು.
ಹಂಗಾಯ್ತು. <laughs> ಅದು ಮಿರಾಕಲ್ ಅಂತ ಅಂತ ಹೇಳಕ್ ಬರಲ್ಲ, ಅದೇ ನಮ್ಮ ತಪ್ಪು ಅದು. ಯಾಕೆಂದ್ರೆ ನಾವು ಒಬ್ಬ ಡೈರೆಕ್ಟರ್ ಆಗಿ ನಮ್ ಅಂದ್ರೆ ಫಸ್ಟ್ ಅದನ್ನ ನೋಡ್ತೀವಿ, ಜೊತೆಗೆ ನೆಕ್ಸ್ಟ್ ಏನ್ ಮಾಡ್ತೀವಿ, ಓಕೆ ಇವ್ರು ನಾವು ನೆಕ್ಸ್ಟ್ ಏನ್ ಮಾಡ್ಬೇಕಾಗಿತ್ತು, ಈ ಈ ಪಾತ್ರ ಅಲ್ವಾ, ನಾವು ಫೋಟೋ ನೋಡ್ಬಿಟ್ಟೆ ಇಲ್ಲ ಈ ಪಾತ್ರ ಆಗಲ್ಲ ಅಂತ ಡಿಸೈಡ್ ಮಾಡ್ತೀವಿ. ಅವ್ರಿಗೆ ಆ ಕಾಸ್ಟ್ಯೂಮ್ ಕೊಟ್ಟು ಇದನ್ನ ಹಾಕೊಂಡು ಕಳಿಸಿ ಅಂತ ಹೇಳ್ಬೇಕಾಗಿತ್ತು. ಸೊ ಅದು ಅದೇನೋ ಒಂದು ಒಂದು ಪ್ರೋಸೆಸ್ ಹಿಂಗೆ ಹೋಗ್ಬಿಟ್ಟು ಬಂತು ಅಷ್ಟೇ.
ಸ್ಕ್ರಿಪ್ಟೇ ಆಯ್ಕೆ ಮಾಡ್ಕೊಂಡ್ಬಿಡ್ತು ಕ್ರಿಕೆಟ್ ಕಲಿ ನೀನು ಅಂತ.
<laughs>
ಎಸ್, ಮತ್ತೆ ಸಹರಾ ಆ ಟೈಟಲ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಅದನ್ನೇ ಚೂಸ್ ಮಾಡ್ಕೊಂಡಿದ್ದೆ ಯಾತಕ್ಕೆ?
ಹಾಂ,
ಅವೆಲ್ಲ ಏನು ಅಂತಂದ್ರೆ ಕ್ರಿಕೆಟ್ ನಾವೆಲ್ಲ ನೋಡ್ಬೇಕಾದ್ರೆ ಇಂಡಿಯನ್ ಟೀಮ್ ಹಿಂದೆ ಸಹರಾ ಅಂತ ಇರ್ತಿತ್ತು ಜರ್ಸಿಯಲ್ಲಿ.
ಎಕ್ಸಾಕ್ಟ್ಲಿ.
Sahara Jersey.
So cricket ಅಂತ ಬಂದರೆ ನಿಮ್ಗೆ ಫಸ್ಟು ನಾವು ನಾವು ಚೈಲ್ಡ್ಹುಡ್ ಆಗಿಲ್ಲ ಇದ್ದಾಗಲಿಂದ ಸಹಾರ ಅನ್ನೋದು ಸಿಕ್ಕಾಪಟ್ಟೆ ಆಯಿತು. ಮತ್ತು ನಿಮ್ಗೆ ಸಹಾರ ಅನ್ನೋದು ತುಂಬ ಕ್ಯಾಚಿ ಆಗಿದೆ. ಮತ್ತು ಸಹಾರ ಅಂತ ಅಂದರೆ ಒಂದು ಡೆಸರ್ಟ್, ಅದು ಒಂದು ಡೆಸರ್ಟಲ್ಲಿ ನಿಮ್ಗೊಂದು ನಿಮ್ಗೆ ಮರುಭೂಮಿಲೇ ಒಂದು ಓಯಸಿಸ್ ಸಿಗೋದು. ಸೊ ಇದೆಲ್ಲ ನಾವು ಸೇರಿಸಿದ್ರೆ ನಮ್ಮ ಟೀಮ್ ನಮ್ಮ ಕತೆಗೆ ಸಹಾರ ಅನ್ನೋದಾಯಿತು. ಮತ್ತು ಸಹಾರ ಅನ್ನೋದು ಏನು ಅಂತಲೂ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಏನಕ್ಕೆ ಸಹಾರ ಅಂತ ಇಟ್ಟರು, ಅದೇ ಪರ್ಟಿಕ್ಯುಲರ್ ಆಗಿ ಯಾಕೆ ಬೇಕಾಗಿತ್ತು. ಸೊ ಇವ್ರದ್ದೊಂದು ಕಲ ಕನೆಕ್ಷನ್ ಇದೆ, ಇವರು ಇಲ್ಲಿಗೆ ಸ್ಟಾರ್ಟಿಂಗಿಗೂ ಎಂಡಿಗೂ ಒಂದು ಕನೆಕ್ಷನ್ ಇದೆ. ಸೊ ಸುಮ್ಮನೆ ಟೈಟಲ್ ಏನೋ ಇಟ್ಟಿಲ್ಲ, ಕನೆಕ್ಷನ್ ಇಟ್ಕೊಂಡೇ ಇಟ್ಟಿರೋ ಸಹಾರ. ಸೊ ಮತ್ತೆ ಎಲ್ಲರೂ ಕ್ಯಾಚಿ ಆಗುತ್ತೆ ಈಸಿಯಾಗಿ ಅಂತ.
ಎಸ್ ಮೇಡಮ್, ತಾವು ಮೊದಲೇ ಹೇಳ್ತಾ ಇದ್ರಿ ಬಾಲ್ಯದಲ್ಲಿ ನನ್ನ ಬರೀ ಬಾಲ್ಯದ ಕೂಡ್ನಕ್ ಮಾತ್ರ ಬಳಸ್ಕೋತಾ ಇದ್ರು ಅಂತ. ಈಗ ಇದ್ದಾಗ ಈ ಸಿನಿಮಾ ಒಪ್ಕೊಂಡ ನಂತರ ಕ್ರಿಕೆಟ್ ನ ನೀವು ಆಡ್ಬೇಕಾಗತ್ತೆ, ಅದಕ್ಕೆಲ್ಲ ಯಾವ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ? ತುಂಬಾ ಟಫ್ ಅನಿಸ್ತಾ ಹೇಗೆ?
ಹಾ, ಫಸ್ಟ್ ನನಗೆ ನಾನು ಫಸ್ಟ್ ಇವರು ಇವ್ರ ಆಫೀಸ್ಗೆ ಹೋದಾಗ ನನಗೆ ಅವ್ರು ಏನ್ ಮಾಡಿದ್ರು, ಸುಮ್ಮನೆ ಟ್ರೈ ಮಾಡೋಣ ಅಂತ ಅವರು ಇಲ್ಲಿ ಬ್ಯಾ ಬ್ಯಾಟ್ ಇಟ್ಕೊಳ್ಳಿ ಅಂತಂದ್ರು. ನಾನು ಬ್ಯಾಟ್ ಇಟ್ಕೊಂಡಿರೋದು ಹಿಂಗೆ ಹಿಂಗೆ ಇಟ್ಕೊಂಡು ನಂಗೆ ಒಂದ್ ನಂಗೆ ಬ್ಯಾಲೆನ್ಸ್ ಗೊತ್ತಿಲ್ಲ, ಎಲ್ಬೋ ಕರೆಕ್ಟ್ ಆಗಿರ್ಬೇಕು, ಹಿಂಗೆ ಕರೆಕ್ಟ್ ಆಗಿ ಇಟ್ಕೋಬೇಕು ಅಂತ ಎಲ್ಲರೂ ನಗಾಡಿದ್ರು ಟೀಮ್ ಅವರು. ಸರ್ ಇವ್ರನ್ನ ಹಾಕೊಂಡು ನೀವು ಹೆಂಗ್ ಕ್ರಿಕೆಟ್ ಸಿನಿಮಾ ಮಾಡ್ತೀರಾ ಅಂತೆಲ್ಲ ಅವಾಗ ರೇಗ್ಸಿದ್ರು. ನಿಜ ಹೇಳ್ಬೇಕು ಅಂತಂದ್ರೆ ಆ, ಮಂಜೇಶ್ ಅವರು ಕ್ರಿಕೆಟರೇ. ಸೊ ಇವರು ಕ್ರಿಕೆಟರು. ಮತ್ತೆ ಕೆ ಬಿ ಪವನ್ ಅಂತ ಒಬ್ರು ಇದ್ದಾರೆ, ಅವ್ರು ಇವಾಗ at present under nineteen coach ಆಗಿದ್ದಾರೆ ನಮ್ಮ ಕರ್ನಾಟಕಕ್ಕೆ. ಸೊ because of him ಇವತ್ತು ನಮ್ಮ ಕರ್ನಾಟಕ ಟಾಪ್ ಒನ್ ಪೊಸಿಷನ್ ಅಲ್ಲಿ ಇದೆ ಇದರಲ್ಲಿ. ಸೊ ಅವರು ನನಗೆ ಒನ್ ಮಂತ್ ಫುಲ್ಲು ಪ್ರಾಕ್ಟೀಸ್ ಮಾಡಿಸಿದ್ದಾರೆ, ಟ್ರೈನಿಂಗ್ ಮಾಡಿಸಿದ್ದಾರೆ.
ನಾನು ಇದ್ರಲ್ಲಿ ಆ್ಯಕ್ಚುಲಿ ಲೆಗ್ ಸ್ಪಿನ್ನರ್ ಆಗಿ ಮಾಡಿದ್ದೀನಿ. ಸೊ ಸ್ಟಾರ್ಟಿಂಗ್ ಸ್ಟಾರ್ಟಿಂಗು ಒಂದು ಫಸ್ಟು ಒಂದು ಒಂದು ವಾರ ಫಸ್ಟ್ ಡೇ ಹೋಗಿದ್ದು ನನಗೆ ಎಕ್ಸ್ಪೀರಿಯನ್ಸ್ ಇನ್ನೂ ನೆನಪಿದೆ. ನಾನು ನೀಟಾಗಿ ಯಾವುದೋ ಫುಲ್ಲು ನನ್ನ ಯೋಗ ಪ್ಯಾಂಟ್ಸ್ ಇತ್ತು, ನಾನು ಟೈಟ್ ಪ್ಯಾಂಟ್ ಹಾಕೊಂಡು ನೀಟಾಗಿ ಯಾವುದೋ ಒಂದು ಡ್ರೆಸ್ ಹಾಕೊಂಡು ಅವಾಗೆಲ್ಲ ನೀಟಾಗಿ ನೇಲ್ಸ್ ಎಲ್ಲ ಮಾಡ್ಸಿದ್ದೆ. <laughs> ಹಿಂಗೆ ಹೋಗ್ಬಿಟ್ಟು ಸರ್ ಪ್ರಾಕ್ಟೀಸ್ ಮಾಡೋಣ ಅಂತಂದೆ. ಮೇಡಮ್ ಪ್ಲೀಸ್ ನಿಮ್ಮ ನೇಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ಬನ್ನಿ, ಆಮೇಲೆ ನಾನು ಹೇಳ್ತೀನಿ. ಮತ್ತೆ ಕ್ರಿಕೆಟರ್ದು ಬಾಡಿ ಲ್ಯಾಂಗ್ವೇಜ್ ಬೇರೆ ಥರನೇ ಬಂದ್ಬಿಡುತ್ತೆ. ಪ್ಯಾಂಟ್ಸ್ ನೀವು ಬೇರೆ ಥರ ವೈಟ್ ಪ್ಯಾಂಟ್ಸ್ನ ಹಾಕ್ಬೇಕಾಗತ್ತೆ, ಕರೆಕ್ಟಾಗಿರೋದು ನೀವು ಬಾಡಿ ಡ್ರೆಸ್ಗಳನ್ನ ನೀವು ಹಾಕ್ಬೇಕಾಗತ್ತೆ. ಸೊ ಅದನ್ನ ನಂಗೆ ಫಸ್ಟ್ ಡೇ ನಾನು ಹೋದಾಗ ನಾವೇನೋ ಆಚೆಯಿಂದ ಏನೋ ಅಂತ ಅನ್ಕೊಂಡಿರ್ತೀವಿ, ಅದು ಆ ನೆಟ್ಟಿಗೆ ಹೋದಾಗ ನೆಟ್ನ ನಾವು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದೇನು ಒನ್ ಲೋಡು ಥ್ರೋ ಇವೆಲ್ಲನೂ ಪ್ರಾಕ್ಟೀಸ್ ಮಾಡಿಸ್ತಾ ಬ ಮಾಡಿಸ್ತಾ ಬಂದರು. ಇದಾದ ತಕ್ಷಣ ಅದಾದ್ಮೇಲೆ ನಂಗೊಂದು ಅವ್ರು ಒಂದು ಮಾತು ಹೇಳಿದ್ರು, ಕ್ರಿಕೆಟಿಂದ ನೋಡಿ ಬಾಲ್ನ ಯಾರೇ ಬ್ಯಾಟಿಂಗ್ ಮಾಡಲಿ ಪ್ರತಿಯೊಂದು ಬಾಲ್ ಹಾಕೋದನ್ನು ಅವ್ನು ಔಟ್ ಆಗ್ಲಿ ಅಂತಾನೆ ಹಾಕೋದು. ಅದೇ ರೀತಿ ನಮ್ಮ ಸಮಾಜನೂ ಅಷ್ಟೇ. ಇವಾಗ ನೀನ್ ಬ್ಯಾಟ್ಸ್ಮನ್ ಅಂತ ಅನ್ಕೊಂಡ್ರೆ ಬೌಲಿಂಗ್ ಮಾಡೋರೆಲ್ಲ ಏ ಅವ್ನು ಔಟ್ ಆಗ್ಲಿ ಔಟ್ ಆಗ್ಲಿ ಔಟ್ ಆಗ್ಲಿ ಅಂತಂದ್ರುನುವೆ ಆ ಬ್ಯಾಟರ್ದು ಏನ್ ಡಿಸಿಷನ್ ಇದೆ ಕರೆಕ್ಟಾಗಿ ಇವಾಗ ಅವ್ನು ಜಡ್ಜ್ ಮಾಡಿ ಅವನು ಒಂದು ಪುಲ್ ಹೊಡಿಬೇಕು ಇಲ್ಲಾಂದ್ರೆ ಡಿಫೆನ್ಸ್ ಮಾಡಬೇಕು ಅನ್ನೋ ಆ ಮೈ ಮೆಂಟಾಲಿಟಿನ ನಾವು ನಮ್ಮ ರಿಯಲ್ ಲೈಫ್ಗೆ ನಾವು ಅಡಾಪ್ಟ್ ಮಾಡ್ಕೊಂಡ್ರೆ ನಮ್ಮ ಲೈಫ್ ಎಲ್ಲಿಗೋ ಹೋಗುತ್ತೆ ಅಂತ. ಅದನ್ನೆಲ್ಲನೂ ನಾನು ಕ್ರಿಕೆಟ್ ಮೂಲಕ ಸಿಕ್ಕಾಪಟ್ಟೆ ಕಲ್ತ್ಕೊಂಡು
ಅಂದ್ರೆ ಜೊತೆಯಲ್ಲಿ ಸಿನಿಮಾ ಗ್ರಾಮರು, ಕ್ರಿಕೆಟ್ ಗ್ರಾಮರು ಎಲ್ಲವನ್ನೂ ತಿಳ್ಕೊತಾ ಹೋದ್ರಿ.
ಬರ್ತೀನಿ. ಫಸ್ಟ್ ಫಸ್ಟ್ ಏನು ಗೊತ್ತಾಗ್ತಾ ಇರ್ಲಿಲ್ಲ. ಆಮೇಲೆ ಆಮೇಲೆ ಲೆಗ್ ಸೈಡ್ ನೀರ್ಕೋ ಅಂತ ಅಂತ ಇದ್ರು, ಲೆಗ್ ಸೈಡ್ ಅಂತ ಯೋಚನೆ ಮಾಡ್ತಿದ್ದೆ. ಇವಾಗ ನನಗೆ ಅದ್ರದ್ದೆಲ್ಲ ಸ್ವಲ್ಪ ನಾಲೆಜ್ ಬಂದಿದೆ, ಯಾವ ಸೈಡ್ ಆಫ್ ಸೈಡ್ ಅಂದ್ರೆ ಲೆಗ್ ಸೈಡ್ ಅಂದ್ರೆ ಏನು. ಸ್ಟಾರ್ಟಿಂಗ್ ನಾವು ಬೌಲಿಂಗ್ ಮಾಡಬೇಕು ಸ್ಪಿನ್ನರ್ ಅಂತಂದ್ರು ನಾವು ಸೆವೆನ್ ಸ್ಟೆಪ್ಸ್ ತಗೊಂಡು ಆಮೇಲೆ ಬಂದು ಬೌಲ್ ಮಾಡ್ಬೇಕಾಗತ್ತೆ.
ಅಂದ್ರೆ ಸಾಕಷ್ಟು ಕ್ರಿಕೆಟ್ನ ನೋಡ್ತಾ ಇರ್ತೀರಿ ಕೂಡ ಮನೆಯಲ್ಲಿ.
ಇವಾಗ ಯಾವಾಗ ನಮ್ ಕಪ್ಗೆ ಎಲ್ಲದನ್ನ ನಾನ್ ನಾನ್ ಎಷ್ಟ್ರ ಮಟ್ಟಿಗೆ ಸೆಲೆಬ್ರೇಟ್ ಮಾಡಿದೀನಿ ಅಂತಂದ್ರೆ I P L ನಾನಂತಲ್ಲ ಇಡೀ ಕರ್ನಾಟಕನೇ ಸೆಲೆಬ್ರೇಟ್ ಮಾಡ್ಬಿಟ್ಟಿದ್ದಾರೆ ಆರ್ ಸಿ ಬಿ ನಮ್ಗೆ ಕಪ್ ಕೊಟ್ಟಿರೋದು. ಸೊ ಶ್ರೇಯಾಂಕನು ನಮ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ಹೇಳ್ಬೇಕು ಅಂತಂದ್ರೆ. She's been touch with me ಇವಾಗ್ಲೂ ಕೂಡ. ನಾನು ಅವ್ರನ್ನ ಸಿನಿಮಾ ಕೂಡ ಕರೆದಿದ್ದೀನಿ ಸೆವೆಂತು, ಸೊ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಈಗ ನಿಮ್ಗೆ ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡೋ ಒಂದು ಕಾನ್ಫಿಡೆನ್ಸ್ ಬಂದಿದ್ಯಾ, ಮಹಿಳಾ ಆರ್ ಸಿ ಬಿ ಟೀಮ್ ಸೇರ್ಕೋಬಹುದು ಅಂತ?
ಅಲ್ಲ ನೀವ್ ಕೇಳಿ, ನಾನು ಪ್ರಾಕ್ಟೀಸ್ ಮಾಡೋದ್ ನೋಡ್ಬಿಟ್ಟು ಅಲ್ಲಿ ಏನ್ ಹೇಳ್ತಾ ಇದ್ರು ಅಂತ ಇವ್ರ ಹತ್ರ.
ಅವರು ಅವಾಗಲೇ ಅಂಡರ್ ನೈನ್ಟೀನ್ ಕಳಿಸ್ಬಿಡಿ, ಸಖತ್ತಾಗಿ ಬೌಲಿಂಗ್ ಮಾಡ್ತೀವಿ. ನೀವು ನಮ್ಮ ಸಿನಿಮಾ ನೋಡಿದ್ರೆ ಹೇಳ್ಬೋದು, ಯಾವುದನ್ನು ನಾವು ಡೂಪ್ ಮಾಡಿಲ್ಲ, ಎಲ್ಲ ವೈಟ್ ಶಾಟಲ್ಲೇ ಇಟ್ಟು ಕ್ಲೀನಾಗಿ ಬೌಲಿಂಗ್ ಆ್ಯಕ್ಷನ್ ತೋರಿಸಿದ್ವಿ. ಸೊ ಅದನ್ನು ಎಫರ್ಟ್ ಹಾಕಿ ಒಂದು ತಿಂಗಳು, ಒಂದು ಒಂದು ಒಂದೂವರೆ ತಿಂಗಳು ಆಯ್ತು ಆಲ್ಮೋಸ್ಟ್ ಇವರು ಕಲ್ತಿದ್ದು. ಸೊ ಕೆ ವಿ ಪವನ್ ಅಂತ ಹೇಳಿದ್ನಲ್ಲ, ಅವ್ನು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಅವನು ಈಗ ಅವನು Ranji player first, Ranji player, Ranji ಮುಗಿಸ್ಕೊಂಡು ಈಗ ಒನ್ ಆಫ್ the ಟಾಪಲ್ಲಿ ಅವನೊಂದು ಕೋಚ್ ಆಗಿ ಆಡ್ತಾ ಇದ್ದ.
ಅಂದ್ರೆ ನೀವು ಆಸ್ ಎ ಡೈರೆಕ್ಟರ್ ಆಗು ಕೆಲಸ ಮಾಡಿದ್ದೀರಿ, ಅವ್ರಿಗೆ ಕ್ರಿಕೆಟ್ ಕೋಚ್ ಆಗು ಕೆಲಸ ಮಾಡಿದ್ದೀರಿ ಅಟ್ ಎ ಟೈಮ್.
ಕ್ರಿಕೆಟ್ ನಾನು ಕೋಚ್ ನಾನು ಜಾಸ್ತಿ ಮಾಡಿಲ್ಲ, ಅವ್ನು ಜಾಸ್ತಿ ಮಾಡಿದ್ದು. ಯಾಕೆ ಅಂತಂದ್ರೆ ನನಗೆ ಸ್ವಲ್ಪ ಆಡಿದ್ನಲ್ಲ, ಸ್ವಲ್ಪ ಬೇಸಿಕ್ ಗೊತ್ತಿತ್ತು. ಸೊ ನಾನು ಬೇಸಿಕಲಿ ನಾವು ಬೇಸಿಕ್ ಇದು ಮಾಡಬೇಕಾದ್ರೆ ನಾವು ಏನು ಮಾಡ್ತಾ ಇದ್ವಿ, ಆ ಕಡೆ ಸ್ಕ್ರಿಪ್ಟ್ ಬರೀಬೇಕಂದ್ರೆ ಎಲ್ಲ ನಾವು ಬರ್ಕೊಂತಾ ಇದ್ವಲ್ಲ, ಇವ್ರಿಗೆ ಎರಡು ಪೈಪ್ಗಳು ಇಟ್ಬಿಟ್ಟು ಒಂದು ಕಸದ ಪರ್ಕೆ ಇಟ್ಬಿಟ್ಟು ಇದ್ರ ಮೇಲೆ ದಾಟಬಾರ್ದು, ಬೌಲಿಂಗ್ ಮಾಡಿ ಈ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿ ಅಂತ ಅಲ್ಲೇನೆ ನಾವು ಎಲ್ಲೂ ಆಚೆ ಕಡೆ, ಯಾಕೆಂದ್ರೆ ನಮಗೂ ಎರಡೂ ಕೆಲಸ ಆಗಬೇಕು ಅಂದ್ಬಿಟ್ಟು ನಮ್ಮದೊಂದು ಆಫೀಸ್ ಚಿಕ್ಕ ಜಾಗ ಆಯಿತು ಒಂದಿಷ್ಟು ಸ್ವಲ್ಪ. ಸೊ ಅದ್ರಲ್ಲಿ ನಾವು ಈ ಕಡೆ ಬರೀತಾ ಇದ್ವಿ, ಅವ್ರನ್ನ ಆ ಕಡೆ ಹಾಕ್ಬಿಟ್ಟು ಬಾಕ್ಸಲ್ಲಿ ಇಷ್ಟು ಮಾಡಬೇಕು, ಬೌಲಿಂಗ್ ಆಕ್ಷನ್ ಮಾಡಬೇಕು, ಕೈ ಪಕ್ಕದಲ್ಲೇ ಬರಬೇಕು, ಈ ಥರ ಬೇಸಿಕ್ ನಾವು ಹೇಳ್ಕೊಡ್ತಾ ಇದ್ವಿ. ಅದಾದ್ಮೇಲೆ ಗ್ರೌಂಡ್ಗೆ ಹೋಗಿ ಅವರು ಪವನ್ ಇಬ್ಬರು, ಅಂದರೆ ನಮ್ಮ ಕೆ ವಿ ಪವನ್ ಏನಲ್ಲ, ಅವನು ಸಿಕ್ಕಾಪಟ್ಟೆ ಅವ್ನಿಗೆ ಸ್ಪೆಂಡ್ ಮಾಡಿ ಅವನ ಅವ್ನ ಟೈಮ್ನ ಸ್ಪೆಂಡ್ ಮಾಡಿ ಅವ್ಳಿಗೆ ಹೇಳ್ಕೊಟ್ರು. ಸೊ ಅದೇ
ಎಷ್ಟು ಟೈಮ್ ತಗೊಂಡ್ರು ಅದೆಲ್ಲ ಕಲಿತು ಪರ್ಫೆಕ್ಟ್ ನಮ್ಗೆ ಓಕೆ ಸೆಟ್ಟಿಗೆ ಬರ್ತಾರೆ ಆಗತ್ತೆ ಅಂತ ಅನ್ನೋಕೆ?
ನಮ್ಮ ಇವು ನೀವು ಇದರೆಲ್ಲ ನೋಡ್ ಅಂದರೆ ಶಾರ್ಟ್ಸ್ಗಳಲ್ಲಿ ನೋಡಿದ್ರೆ ಅಲ್ಲಿ ನಾವು ಒಂದು ಎಸ್ ಎಸ್ ಸಿ ಗ್ರೌಂಡ್ ಅಂತ ಮಾಡಿದ್ವಿ ಬೆಂಗಳೂರಲ್ಲಿ ಗ್ರೌಂಡು. ಸುರೇಶ್ ಸರ್ ಅಂತ ಅವ್ರು ನಮಗೆ ಗ್ರೌಂಡ್ ಕೂಡ ನಮ್ಗೆ ಕೊಟ್ಟು ಅವೈಲಬಲ್ ಮಾಡಿ ಅವ್ರು ಅವ್ರು ಸಪೋರ್ಟ್ ಮಾಡಿದ್ರು. ಅಲ್ಲೆಲ್ಲ ಬಂದವರೆಲ್ಲ ಅಲ್ಲಿ ಬರ್ತಾ ಇದ್ದವರು ಕ್ರಿಕೆಟರ್ಸ್ಗಳು. ಇವ್ರು ನೋಡಿದ್ರೆ ಯಾರು ಕ್ರಿಕೆಟರ್ ಅಂತ ಇರ್ತಾರಲ್ಲ, ಅಂದರೆ ಸಿನಿಮಾದವ್ರು ಅಂತ ಇಲ್ಲ, ಕ್ರಿಕೆಟರ್ ಕ್ರಿಕೆಟ್ ರಿಯಲ್ ಕ್ರಿಕೆಟರ್ ಕರ್ಕೊಂಬಂದು ಮಾಡಿಸ್ತಾ ಇದ್ದೀರಾ ಇದೇ ಥರ ಹೇಳ್ತಾ ಇದ್ರು. ಅದಂತೂ ಸತ್ಯ ಅದು.
ಅಂದ್ರೆ ಅಷ್ಟು ಡೆಡಿಕೇಶನ್ ಇದೆ ಅವ್ರಿಗೆ ಅಂತ.
ಬಟ್ ಡೆಡಿಕೇಶನ್ ಬಗ್ಗೆ ಇವರು ಇವರಿಂದ ನಾವು ಎಷ್ಟೋ ಕಲ್ತಿದ್ದೀವಿ. ಡೆಡಿಕೇಶನ್ ಅಂತ ಅಂದರೆ ಸಿಕ್ಕಾಪಟ್ಟೆ ಓ ಯಪ್ಪ ಅದರಲ್ಲೆಲ್ಲ ಚೆನ್ನಾಗಿದೆ. ಮತ್ತು ಅವರು ಅಷ್ಟೇ, ಏನೋ ಅಂದರೆ ಒಂದೇನೋ ಮಾಡಬೇಕು ಅಂದರೆ ಪರ್ಫೆಕ್ಷನ್ ಅದು ಮಾಡಬೇಕು ಆ ಥರನೇ ಮಾಡ್ತಾಯಿದ್ರು. ಅಷ್ಟೇ ಎಷ್ಟೇ ಈಗ ಒಂದು ನೂರು ತ್ರೋ ಎಸೆದ್ರು ಅಂದರೆ ಏನು ಮಾಡ್ತೀನಿ ಮಾಡಿ ಮಾಡ್ತೀನಿ ಸರ್ ಮಾಡ್ತೀನಿ ಆ ಥರ ಇದ್ರು ಅವರು.
ಎಷ್ಟೇ ರೀಟೇಕ್ ಹೇಳಿದ್ರು ಬೇಜಾರು ಮಾಡ್ಕೋತಿರ್ಲಿಲ್ಲ.
ರೀಟೇಕ್ ಏನು ತಗೊಂತಾ ಇರಲಿಲ್ಲ. ಅದೆಲ್ಲ ನಾನು ಅದನ್ನು ತುಂಬ ಫ್ರ್ಯಾಂಕಾಗಿ ಹೇಳ್ತೀನಿ, ರೀಟೇಕ್ ಅಂತ ಏನು ತಗೊಂಡಿರಲಿಲ್ಲ ಇವರು, ಯಾವುದು ಜಾಸ್ತಿ ಇದು ಮಾಡಿಲ್ಲ. ಸೊ ನಮ್ದು ನಾವು ರೀಟೇಕ್ ಹಿಂಗೆ ಮಾಡ್ತಾ ಇದ್ವಿ ಅಂತಂದರೆ ನಾವು ನಾವು ಏನೋ ಫೋಕಸ್ ಔಟ್ ಆ ಥರ ಇದ್ದಾಗ ಮಾತ್ರ ಇನ್ನೊಂದು ಒನ್ ಮೋರ್ ಅಂತ ಮಾಡ್ತಾ ಇದೀವಿ ಹೊರತು ಆರ್ಟಿಸ್ಟ್ ಬಗ್ಗೆ ಏನೋ ನಮಗೇನೋ ಇದಿಲ್ಲ. ಸೊ ಇವರು ಅಷ್ಟೇ, ಇನ್ನೊಬ್ರು ನೆಗೆಟಿವಲ್ಲಿ ಒಂದು ಅಂಕುಶ್ ಅಂತ ಮಾಡಿದ್ದಾನೆ, ಅವರು ಅಷ್ಟೇ, ಅವರ ಇಬ್ಬರು ಒಂಥರ ಸಿಂಗಲ್ ಟೇಕ್ ಆರ್ಟಿಸ್ಟ್ ಅಂತ ಹೇಳ್ಬೋದು.
ಒಟ್ಟು ಎ- ಎಷ್ಟು ಟೈಮ್ ತಗೊಂಡ್ರಿ ಸರ್ ಶೂಟಿಂಗು? ಇದೆಲ್ಲ ಎಲ್ಲೆಲ್ಲಿ ಶೂಟಿಂಗ್ ಆಯ್ತು? ಮೈಸೂರಲ್ಲೂ ಮಾಡಿದ್ದೀರಾ ಹೇಗೆ?
ಸರ್ ಮೈಸೂರು ಮಾಡಿದ್ದೀವಿ, ಮತ್ತು ನಂಜನ್ ಮೈಸೂರು ಅಂದರೆ ನಂಜನಗೂಡಲ್ಲಿ ಮಾಡಿದ್ದೀವಿ. ಒಂದು ಸಾಂಗ್ನ ಮೈಸೂರು ಶೂಟ್ ಮಾಡಿದ್ದೀವಿ. ಸೊ ಆಮೇಲೆ ಇನ್ನೊಂದು ಬೆಂಗಳೂರಲ್ಲಿ ಮಾಡಿದ್ದೀವಿ, ಆಮೇಲೆ ಒಂದು ಮಂಡ್ಯದಲ್ಲಿ ಮಾಡಿದ್ದೀವಿ ಒಂದು ಒಂದು ಹಳ್ಳಿ ಎಪಿಸೋಡ್ನ. ಅದಾದಮೇಲಿಂದ ಸಕಲೇಶ್ಪುರದಲ್ಲಿ ಮಾಡಿದ್ದೀವಿ. ಸೊ ಆಯಿತು ಸರ್, ಜರ್ನಿ ಆಯಿತು ಒಂದು almost fifty fifty five days ತನಕ ಹೋಯ್ತು.
ಮೇಡಮ್, ಮುಖ್ಯವಾಗಿ ನೋಡೋದಾದ್ರೆ ಕಿಚ್ಚ ಸುದೀಪ್ ಅವರು ನಿಮ್ಮ ಟೀಮ್ ಜೊತೆಗೆ ನಿಂತಿದ್ದಾರೆ. ಅವ್ರಿಗೂ ಕೂಡ ಕ್ರಿಕೆಟ್ ಅಂದ್ರೆ ಬಹಳ ಇಷ್ಟ. ಇದೆಲ್ಲ ಟ್ರೇಲರ್ ನೋಡಿದ್ರೆ ಇಂಪ್ರೆಸ್ ಆದ್ರೆ ಹೇಗೆ ಮೇಡಮ್ ಅವರು?
ಹೌದು, ಆಕ್ಚುಲಿ ನಾನು ಹೋಗ್ಬೇಕಿತ್ತು, ಬಟ್ ನಾನು ಬೇರೆ ಸಿನಿಮಾ ಶೂಟಲ್ಲಿದ್ದೆ ಅವತ್ತು. ನನ್ಗೆ ಅದಂತೂ ಅದು ಎಷ್ಟು ರಿಗ್ರೆಟ್ ಮಾಡ್ಕೋತೀನಿ ಅಂತಂದ್ರೆ ನಾನು ಅವತ್ತು ಹೋಗಿರ್ಲಿಲ್ಲ ಅಂತ. ಇವರೆಲ್ಲ ಇಡೀ ಟೀಮ್ ಎಲ್ಲ ಹೋಗಿದ್ದಾರೆ. ಆ್ಯಂಡ್ ಅವ್ರ ಸಿನಿಮಾನ ಫುಲ್ಲು ಇವ್ರನ್ನೆಲ್ಲ ಕುತ್ಕೊಂಡು ಅವ್ರ ಮನೇಲೇನೆ ಕುತ್ಕೊಂಡು ಶೋ ಆರ್ಗನೈಸ್ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ಸಿನಿಮಾ ನೋಡಿದ್ದಾರೆ. ಸಿನಿಮಾ ನೋಡಿ ಅವ್ರು ಒಂದೇ ಹೇಳಿರೋದು, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ, ನಿಮ್ಗೆ ಏ ಏನ್ ತರದ್ ಸಪೋರ್ಟ್ ಬೇಕು ನಾನು ಅದಷ್ಟನ್ನು ಮಾಡ್ತೀನಿ. Because ಅವರು ಕ್ರಿಕೆಟ್ನ ಎಷ್ಟು ಇಷ್ಟಪಡ್ತಾರೆ ಅಂತಂದ್ರೆ ಅದನ್ನ we can't explain.
K C C C C L ಎರಡು.
C C C
Organise ಅವರೇ ಮಾಡ್ಕೊಂಡು ಪಾಪ ಎಲ್ಲರೂ ಒಟ್ಟಿಗೆ ಸೇರಿಸಿ ಮಾಡ್ತಾರೆ.
ಹೌದು ಹೌದು, ಅದೆಲ್ಲ
ಒಂದು ಇಂಡಸ್ಟ್ರಿ ಒಂಥರ ಯುನೈಟೆಡ್ ಮಾಡಿದ್ದಾರೆ ಅವರು. ಯಾಕಂದ್ರೆ ಕ್ರಿಕೆಟ್ ಅನ್ನೋ ಒಂದು ಇದನ್ನ ಇಟ್ಕೊಂಡು. ಬಟ್ ಕ್ರಿಕೆಟ್ ಅನ್ನೋದು ಒಂದಾದ್ರೆ ಈ ಹೊಸಬ್ರಿಗೆ ಅವರು ಸಪೋರ್ಟ್ ಮಾಡ್ಬೇಕು ಅನ್ನೋ ಒಂದು ಮನ್ಸಿದೆಯಲ್ಲ, ಸೊ ಅದಕ್ಕೂ ನಾನು ಸಿಕ್ಕಾಪಟ್ಟೆ ನನ್ಗೆ ಖುಷಿ ಆಗತ್ತೆ. ಯಾಕಂದ್ರೆ ಯೂಶಲಿ ಯಾರು ಯಾ ಯಾಕೆ ಮಾಡ್ಬೇಕು ಅವರು, ನಾವ್ ಯಾರು ಅಂತಾನೂ ಗೊತ್ತಿಲ್ಲ ಅವ್ರಿಗೆ. Because he is been in industry, ನಾವು ನನ್ ನನ್ನ ಏಜ್ಗಿಂತನೂ ಜಾಸ್ತಿ ಎಕ್ಸ್ಪೀರಿಯನ್ಸ್ ಅವ್ರಿಗಿದೆ ನೋಡಕ್ ಹೋದ್ರೆ. ಸೊ ಅವರು ನಮ್ಗೆ ಒಂದು ಸಾಥ್ ಕೊಟ್ಟಿದ್ದಾರೆ ಅಂತಂದ್ರೆ like we are really blessed. ಅಂದ್ರೆ ಒಂದ್ ಒಂದು ಸ್ಕ್ರಿಪ್ಟ್ ಕಾರಣ, ಒಂದ್ ಚೆನ್ನಾಗ್ ಬಂದಿದೆ ಅನ್ನೋದಕ್ಕೆ ಒಂದು ನಮ್ಮ ಮಂಜೇಶ್ ಅವ್ರ ಕಾರಣ, ಮತ್ತೆ ಇನ್ನೊಂದು ಕ್ರಿಕೆಟ್ ಮೇಲಿರೋ ಅವ್ರಿಗೆ ಪ್ರೀತಿ.
ರೀತಿ ಅಂದ್ರೆ ಕನೆಕ್ಟ್ ಆಗಿದೆ ಅವ್ರಿಗೆ ಎಲ್ಲೊಂದ್ ಕಡೆ ಸಹಾರಾ ಸಿನಿಮಾ.
ಕನೆಕ್ಟ್ ಆಗಿ
ಏನಂದ್ರು ಸರ್ ಆಗ ನೀವು ಹೋಗಿದ್ರಿ ತೋರಿಸಿದಾಗ?
ಇಲ್ಲ, ಅವ್ರು ತುಂಬ ಖುಷಿ ಪಟ್ಟರು. ಅಂದರೆ ಅವರು ಒಂದು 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 ಮಾತು ಹೇಳಿದ್ರು, I felt like Dangal, Chak De India, ಆ ಥರ ಫೀಲ್ ಬಂತು ನನಗೆ ಸಿನಿಮಾ ಕತೆಗೆ ಅಂತ ಅಂತ ಹೇಳಿದ್ರು. ಬಟ್ ಅದೇ ಅವ್ರು ನಾವು ಗಾ ಅಂದರೆ ಒಂದು ಏನಂದ್ರೆ ಬ್ಲೆಸ್ಡ್, ಟೀಮ್ ಫುಲ್ ಒಂದು ಬ್ಲೆಸ್ಡ್ ಅದು. ಅವ್ರ ಹತ್ರ ನಾವು ಹೋಗಿ ಸಿನಿಮಾ ತೋರಿಸಿ ಅವ್ರ ಹತ್ರ ಒಂದು ವಾಯ್ಸ್ ಓವರ್ ತಗೊಳ್ಳೋದು ಫಸ್ಟ್ ಸಿನಿಮಾಗೆ, ಅದೆಲ್ಲ ಒಂದು ಬ್ಲೆಸ್ಡ್ ಅಂತ ಹೇಳ್ಬೋದು. ಹಾಂ,
ಕೆ ಆರ್ ಜಿ ಅಂತ ದೊಡ್ಡ ಸಂಸ್ಥೆ ತಮ್ಮ ಬೆಂಬಲಕ್ಕೆ ನಿಂತಿದೆ.
ಹೌದೌದು, ಪಿ ಆರ್ ಕೆ.
ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅಂದ್ರೆ ಯಾವ್ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ? ನಿಮ್ಮದೆಲ್ಲ ನೋಡಿದಾಗ ಏನಂತ ರಿಯಾಕ್ಟ್ ಮಾಡೋದು ಸರ್ ಅವರು?
ಇಲ್ಲ, ನೀವು ಅಶ್ವಿನಿ ಮೇಡಮ್ ನೀವು ಇದರಲ್ಲೇ ನೋಡ್ಬೋದು. ಅವರು ನನಗೆ ಕತೆ ಏನಿದು ಹಿಂಗೆ ಇಷ್ಟು ಇಂಟ್ರೆಸ್ಟ್ ಆಗಿದೆ ಅಂತಂದರು. ಆಮೇಲಿಂದ ನೆಕ್ಸ್ಟ್ ಮತ್ತೆ ಕತೆ ಹೇಳ್ಬೇಡ, ನಾನೇ ಬಂದು ಸಿನಿಮಾ ನೋಡ್ತೀನಿ ಅಂತ.
ನಾನೇ ಬಂದ್ ಸಿನಿಮಾ ನೋಡ್ತೀನಿ
ಅದು ನೀವು ವಿಡಿಯೋದಲ್ಲೇ ಇದೆ, ಅದನ್ನು ನೀವು ನೋಡ್ಬೋದು. ಸೊ ಅವರು ಅವರು ಅವರೇ ಇನಿಷಿಯೇಟ್ ತಗೊಂಡು ನಾನು ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರು. ಸೊ ಆ ಥರ ಎಲ್ಲ ಅಂದಾಗ ಈಗ ನೀವು ಟ್ರೈಲರ್ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ? ಅದು ನೀವು ನಿಮ್ ಅದೇ ಆ ಥರ ಅದೇ ಸೇಮ್ ಎಕ್ಸ್ಪ್ರೆಷನ್ ಅವರು ಕೊಟ್ಟರು. ಯಾಕೆಂದರೆ ಇದು ಒಂದು ಫಸ್ಟ್ ಟೈಮ್ ಮಾಡಿರುವಂಥ ಕತೆ. ಸೊ ಏನೋ ಒಂದು ಬೇರೆ ಥರ ಇದೆ, ಏನೋ ಏನು ಅಂತ ಒಂದು ಕ್ಯೂರಿಯಾಸಿಟಿ ಅಂತೂ ಇದೆ ಅಂತ ಟ್ರೈಲರಲ್ಲಿ ನಾವು ಅಂದ್ಕೊಂಡಿದ್ದೀವಿ. ಸೊ ನೋಡೋಣ.
ಸಾರಿಕಾ ಅವರು ಸಿನಿಮಾದಲ್ಲಿ ಒಬ್ಬ ಕ್ರಿಕೆಟರ್ ಆಗೋದಕ್ಕೂ ಜೊತೆ ಜೊತೆಗೆ ಒಬ್ಬ ಮನೆ ಮಗಳಾಗಿ, ತಂದೆಯ ಮುದ್ದಿನ ಮಗಳಾಗಿ, ಮತ್ತೆ ಅವ್ರ ವಿರೋಧವನ್ನು ಕಟ್ಕೋತೀರಿ ಸಿನಿಮಾದ ಟ್ರೇಲರ್ ನೋಡಿದ್ರೆ. ಅದ್ ಅದೆಲ್ಲ ಬೇರೆ ಬೇರೆ ಪಾತ್ರಗಳನ್ನ ನಿರ್ವಹಿಸ್ಬೇಕಾಗತ್ತೆ. ಗ್ರೌಂಡ್ ಬಂದಾಗ ಒಂದ್ ರೀತಿ, ಮನೇಲಿ ಇದ್ದಾಗ ಒಂದ್ ರೀತಿ, ಪ್ರಾಕ್ಟೀಸ್ ಮಾಡುವಾಗ ಬೇರೆ, ಅದನ್ನೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತಿದ್ರಿ ಅಂತ?
ನನ್ಗೆ ಫಸ್ಟ್ ಆಫ್ ಆಲ್ ನೀವು ಮುದ್ದಿನ ಮಗಳು ಅಂದಿದ್ದೇ ತಪ್ಪು.
ನಿಮ್ ತಂದೆ ತುಂಬಾ ಹೇಟ್ ಮಾಡ್ತಾರೆ ನಿಮ್ಮನ್ನ.
ಸಿಕ್ಕಾಪಟ್ಟೆ, not even one percent. ನೀವು ಅಲ್ಲಿ ಟ್ರೈಲರ್ ಅಲ್ಲಿ ನೋಡಿರ್ತೀರಾ ನನ್ನನ್ನ ಯಾವುದೇ ರೀತಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳುಗಳು ಇಷ್ಟ ಇರಲ್ಲ ಸಿನಿಮಾದಲ್ಲಿ. ಆ ಅಂದ್ರೆ ಹೆಣ್ಮಗು ಬೇಡ, ಯಾಕಂದ್ರೆ ಆಲ್ರೆಡಿ ನನ್ಗೆ ಇಬ್ರು ತಂಗೀರಿರ್ತಾರೆ. ನಾನ್ ಲಾಸ್ಟ್ ಸಾರಿ ಅಕ್ಕಂದಿರ್ತಾರೆ,
ಅಕ್ಕಂದ್ರು ಇರ್ತಾರೆ, ಹಾ,
ನೀವು ನೀವು ಫಸ್ಟ್, ನೀವು ತಂಗಿ.
ತಂಗಿರ್ ನಾನ್ ಫಸ್ಟ್ ನನ್ಗೆ ಇಬ್ರು ತಂಗಿರಿರ್ತಾರೆ.
ಹಾಂ,
ತಂಗಿ ಇರ್ತಾರೆ, ಹಾ ಹಾ
ಅವ್ರಿಗೆ ಏನಾಗುತ್ತೆ, ಮೂರು ಕೊನೆದ್ ಹುಟ್ಟಿದ್ರು ಅದು ನೆಕ್ಸ್ಟ್ ಲಾಸ್ಟ್ ಆಗುನು ಹೆಣ್ಮಗುನೇ ಹುಟ್ಟಿತು. ಅವ್ರಿಗೆ ಕ್ರಿಕೆಟ್ ಹುಚ್ಚಿರೋದ್ರಿಂದ ಕ್ರಿಕೆಟ್ ಅನ್ನ ಮಾಡ್ಬೇಕು ಅಂತ ಇರತ್ತೆ. ಗಂಡು ಹುಟ್ಟಿಲ್ಲ, ಇಲ್ಲ ಹೇಳಿಲ್ಲ ಬಿಡಿ ಸರ್, ಅಷ್ಟೇ ಸರ್, ಟ್ರೇಲರ್ ಅಲ್ಲಿ ಏನಿದೆ ಅಷ್ಟೇ.
ಜಾಸ್ತಿ ಕತೆ ಬೇಡ ಅಷ್ಟೇ.
ಅಷ್ಟೇ ಹೇಳಿ ಹೇಳಿ ಸಿನಿಮಾ ನೋಡ್ತಾರೆ. ಹಾ,
ಹಾ, ಅದು ಆಗಿರುತ್ತೆ. ಇವಾಗ ಅವಳು ಅಷ್ಟೇ ಇರೋದು, ಬೇರೆ ಏನು ಸೋರ್ಸ್ ಇಲ್ಲ ಅವಳು ಕ್ರಿಕೆಟ್ ಕಲಿಯಕ್ಕೆ, ಬೇರೆ ಏನೂ ಇಲ್ಲ. ಇವಳಿಗೆ ಅವ್ರ ಅಪ್ಪನ ಬ್ಲಡ್ ಇಂದಾನೆ ಬಂದ್ಬಿಟ್ಟಿರುತ್ತೆ ಕ್ರಿಕೆಟ್ ಹುಚ್ಚು. ಇವಾಗ ಇವಳು ಮಂಡ್ಯದ ಹುಡುಗಿ ಇಂಡಿಯಾಗೆ ಮ್ಯಾಚ್ ಹೆಂಗ್ ಆಡ್ತಾಳೆ, ಯಾವ ರೀತಿ ಡಸ್ಟ್ ಅವಳು ಆಡ್ಲೇಬೇಕು ಅಂತಾನೂ ಏನಿಲ್ಲ, ಅವಳು ಪ್ರಾಕ್ಟೀಸ್ ಇಲ್ಲ ಏನಿಲ್ಲ, ಎಷ್ಟೊಂದ್ ಸರ್ಕಮ್ಸ್ಟೆನ್ಸಸ್ ನ ಅವಳು ಫೇಸ್ ಮಾಡ್ತಾಳೆ. ನೀವು ಪೋಸ್ಟರ್ ಎಲ್ಲ ನೋಡಿರ್ತೀರಾ, ಪ್ರೆಗ್ನೆಂಟ್ ಆಗಿರ್ತಾಳೆ ಅವಳು. ಪೋಸ್ಟರ್ ನೀವು ಒಂದು ನೋಡಿದ್ರೆ ಶಿಲ್ ಬಿ ಪ್ರೆಗ್ನೆಂಟ್. ಅವಳು ಅಷ್ಟು ಸರ್ಕಮ್ಸ್ಟೆನ್ಸಸ್ ನ ಬಿಟ್ಟು ಲಾಸ್ಟ್ಗೆ ಅವಳು ಇಂಡಿಯಾಗ ಆಡ್ತಾಳೆ. ಯಾವ ರೀತಿ ಆಡ್ತಾಳೆ, ಹೆಂಗ್ ಆಡ್ತಾಳೆ, ಅವಳ ಜರ್ನಿ ಏನು ಅನ್ನೋದೇ ಇದೊಂದು cinema sir.
Yes sir. Manjeshwar, ಇಡೀ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಆಗೋ ಇನ್ಸಿಡೆಂಟ್ ಇಂಡಿಯಾ ಕನೆಕ್ಟ್ ಮಾಡ್ತೀರಿ, ಮಂಡ್ಯ ಟು ಇಂಡಿಯಾ, ಅದ್ ಹೆಂಗೆ ಮಾಡಿದ್, ಹೆಂಗೆ ಅದು ಕನೆಕ್ಟ್ ಮಾಡಿದ್ದು?
ನನಗೆ ಬಂದಿದ್ದು ಅದನ್ನೇ, ಮಂಡ್ಯ ಟು ಇಂಡಿಯಾ ಅಂತಾನೆ ಇದ್ದಿದ್ದು.
ಇಂಡಿಯಾ
ಮಂಡ್ಯ ಟು ಇಂಡಿಯಾ.
ಹಾಂ, ಆ ಥರ ಇತ್ತು. ಸೊ ಅದಾದ್ಮೇಲಿಂದ ಬೇಡ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಯೂನಿವ ಯೂನಿವರ್ಸಲ್ ಆಗಿರಲಿ ಅಂತ ಅಂದ್ಬಿಟ್ಟು, ಯಾಕೆಂದರೆ ಸಬ್ಜೆಕ್ಟೇ ಯೂನಿವರ್ಸಲ್ ಆಗಿದೆ, ಬೇರೆ ಯಾವ್ದು ಯಾವುದೇ ಲ್ಯಾಂಗ್ವೇಜಲ್ಲಿ ನೋಡಿದ್ರು. ಸೊ ಫಸ್ಟ್ ಬಂದಿದ್ದು ನನ್ನ ಕತೆನೇ, ಕತೆ ಬರೀಬೇಕಾದ್ರೆ ಫಸ್ಟು ಮಂಡ್ಯ ಟು ಇಂಡಿಯಾ ಅಂತಲೇ ಇವತ್ತು ನನ್ನ ಸ್ಕ್ರಿಪ್ಟಲ್ಲಿ ಹಂಗೆ ಇದೆ. ಆ ಜರ್ನಿ ಅಂದರೆ ಸ್ಟಾರ್ಟಿಂಗ್ ಬರ್ದಾಗಲೇ ಟೈಟಲ್ ಇದನ್ನೇ ಇತ್ತು. ಅದಾದ್ಮೇಲೆ ಇಲ್ಲ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ನಂದು ಅಂದರೆ ಫಸ್ಟು ನಾವು ಬಂದ್ವಿ, ಮಾತಾಡಿದ್ವಿ, ಆಮೇಲೆ ಟೀಮಲ್ಲೆಲ್ಲ ಕೇಳಿದ್ವಿ.
ಸಿದ್ದದನ್ನ
ಟೀಮಲ್ಲೆಲ್ಲ ಕೇಳಿದಾಗ ಸರ್ ಇಷ್ಟು ಇದಕ್ಕೆ ಸ್ವಲ್ಪ ಏನಾದ್ರು ಒಂದು ಸ್ವಲ್ಪ ಕ್ಯಾಚಿ ಆಗಿರುವಂಥದ್ದು, ಅಂದರೆ ಎಲ್ಲ ಯೂನಿವರ್ಸಲ್ ಆಗಿ ನೋಡಬೇಕು ಅಂಥದ್ದು ಯಾವ್ದಾದ್ರು ಇಡಿ ಅಂತಂದಾಗ ಯೋಚನೆ ಮಾಡ್ತಾ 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 ಓಕೆ ಒಂದು ಕನೆಕ್ಟ್ ಕ್ರಿಕೆಟ್ ನಾವು ಕಥೆಲೇ ಒಂದು ಕನೆಕ್ಷನ್ ಇತ್ತು, ಯಾಕೆ ಇದನ್ನೇ ಇಟ್ಕೊಬಾರ್ದು ಅಂತ ಅಂದ್ಬಿಟ್ಟು ಸೊ ಇದನ್ನೇ ಫಿಕ್ಸ್ ಮಾಡಿಬಿಟ್ಟು ಅದನ್ನೇ ಇಟ್ಕೊಳ್ಳೋಣ ಅಂದ್ಬಿಟ್ಟು ಸಹಾರಾ ಅಂತ ಇಟ್ವಿ. ಸೊ ನಮ್ಮ ಅದೃಷ್ಟ ಯಾರೂ ಮಾಡಿರಲಿಲ್ಲ. ಸೊ ಅಂದರೆ ಟೈಟಲ್ ರಿಜಿಸ್ಟರ್ ಮಾಡಿರಲಿಲ್ಲ, ಟೈಟಲ್ ಕೂಡ ಸಿಕ್ಬಿಡ್ತು.
ಅದು ರಿಜಿಸ್ಟರ್ ಆದ್ಮೇಲೆ ಒಂದ್ ನಾಲ್ಕೈದು ದೊಡ್ಡ ದೊಡ್ಡ ಬ್ಯಾನರ್ ಇಂದ ಬಂದಿದೆ, ಕೊಡಿ ಟೈಟಲ್
ಆ ಟೈಟಲ್ ಕೊಡಿ ಅಂತನಾ?
<laughs>
ಓಹೋ,
ಕೊಡ್ಲಿಲ್ಲ. ಆಮೇಲೆ ಇವನು
ಸೊ ಟೈಟಲ್ ಕೊಡಿ ಅಂತಲೇ ಬಂತು. ಆಮೇಲಿಂದ ಇಲ್ಲ ಸರ್ ಹಂಗೆ ಹಿಂಗೆ ಮತ್ತೆ ಸಿನಿಮಾನ ಏನೇನೋ ಮಾಡ್ಕೊಡ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಇಷ್ಟು ಕೊಡ್ತೀವಿ ದುಡ್ಡು ಕೊಡಿ ಅಂತಂದು. ಇದು ಕನಸು ಸರ್ ಇದು, ಇದ್ರ ಬಗ್ಗೆ ಆಗಲೇ ಸಾಂಗು ಆಗಿದೆ, ಇವತ್ತು ಸಾಂಗು ರಿಲೀಸ್ ಆಗಿದೆ.
ಇವತ್ತು ಸಾಂಗ್ ರಿಲೀಸ್ ಆಗಿದೆ.
ಸೊ ಅದೆಲ್ಲ ಆಗಲ್ಲ ಸರ್, ದಯವಿಟ್ಟು ಕ್ಷಮಿಸಿ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವೆಲ್ಲ ಇವಾಗ ಹಿಂಗೆ ಬಿಡ್ತಾ ಇರೋರು, ನಾವು ಜಾಸ್ತಿ ಏನು ಮಾತಾಡೋದಕ್ಕಾಗಲ್ಲ, ಹಂಗೆ ತುಳಿದು ಹಾಕ್ಬಿಟ್ಟು. ಸೊ ಅದಕ್ಕೆ ಆಯಿತು ಸರ್ ಖಂಡಿತ ಅಂತ ಅಂದ್ಬಿಟ್ಟು ಬೇರೆ ಥರ ಮಾತಾಡಿ ಮುಗಿಸಿದ್ವಿ.
S, nice. ನಾನು ಸಹಾರಾ ಸಿನಿಮಾ ತಂಡದ ನಿರ್ದೇಶಕರು ಹಾಗೂ ನಾಯಕ ನಟಿಯ ಜೊತೆಗೆ ಮತ್ತಷ್ಟು ಮಾತುಕತೆಯನ್ನ ಮುಂದುವರ್ಸ್ ಮುಂದುವರಿಸ್ತೀನಿ. ಒಂದಷ್ಟು ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರಗಳನ್ನ ಅವ್ರು ಹೇಳ್ತಾ ಇದ್ದಾರೆ, ಅದನ್ನ ನಿಮ್ಮ ಮುಂದೆ ಮತ್ತೆ ತೆರೆದಿಡುವಂತಹ ಪ್ರಯತ್ನವನ್ನ ಮಾಡ್ತೀನಿ ಒಂದು ಪುಟ್ಟ ವಿರಾಮದ ಬಳಿಕ.